ಡಿ.ಕೆ. ಸುರೇಶ್ ಅವರು ಪ್ರಮುಖವಾಗಿ ಅವರು ಯಾವುದೇ ಕಾರಣಕ್ಕೂ ಒಂದು ಶಾಶ್ವತವಾದ ಯೋಜನೆಗಳನ್ನು ಮಾಡಿಲ್ಲ. ಅವರು ಒಬ್ಬ MP ಆದವರು ಶಾಶ್ವತವಾಗಿ ತನ್ನ ಕ್ಷೇತ್ರದ ಜನತೆಗೆ ಕೆಲಸವನ್ನು ಮಾಡಬೇಕಾಗ್ತದೆ. ಒಬ್ಬ MP ಆದವರು ಏನಂದರೆ ಭಾಳ ದೊಡ್ಡ ದೊಡ್ಡ ಯೋಜನೆಗಳನ್ನು, ಇವತ್ತು ಕುಡಿಯೋ ನೀರು ಇರ್ತಕ್ಕಂಥದ್ದು, ಮತ್ತು ಭಾಳ ಒಂದು ಉತ್ತಮವಾಗಿ ಒಂದು ದೊಡ್ಡ ದೊಡ್ಡ ಕಾಲೇಜು ಯೂನಿವರ್ಸಿಟಿಯನ್ನು, ಟ್ರೈನಿಂಗ್ ಸೆಂಟರ್ಗಳನ್ನು, ಜೊತೆಗೆ ಒಂದು ಇವತ್ತು ಕುಡಿಯೋ ನೀರಿಗೆ ನಮಗೆಲ್ಲ ತೊಂದರೆ ಇದೆ, ಯಾವುದಾದ್ರೂ ಒಂದು ದೊಡ್ಡ ಪ್ರಮಾಣದಲ್ಲಿ ಶಾಶ್ವತವಾದ ಕುಡಿಯೋ ನೀರಿಗೆ ಯೋಜನೆಯನ್ನು ಇವತ್ತು ಈ ಭಾಗದಲ್ಲಿ ಕಾರ್ಮಿಕರು ಭಾಳ ಜನ ಇದ್ದಾರೆ, ಅಸಂಘಟಿತ ಕಾರ್ಮಿಕರಿದ್ದಾರೆ, ಅವರೆಲ್ಲರಿಗೂ ಒಂದು ಸುಸಜ್ಜಿತವಾದ ಒಂದು ಏನು ಕಾರ್ಮಿಕ ಆಸ್ಪತ್ರೆಗಳನ್ನು ಮಾಡ್ತಕ್ಕಂಥದ್ದು, ಇವು ಯಾವ ಕೆಲಸವನ್ನು DK ಅವರು ಮಾಡಿಲ್ಲ. ಅವ್ರದ್ದು ಏನಪ್ಪ ಅಂತ ಹೇಳಿದ್ರೆ ಪ್ರತಿ ಕಾರ್ಯಕ್ರಮದಲ್ಲಿ BJP ಅವ್ರನ್ನ ಬೈಯೋದು, JDS ಅವ್ರನ್ನ ಬೈಯೋದು, JDS ಅವ್ರನ್ನ ಇವ್ರು ಬೈಯೋದು. ಈಗಲೂ ಕೂಡ ಈಗ BJPಯಲ್ಲಿ ಒಳ್ಳೆಯ ಉತ್ತಮವಾಗಿ ವೈದ್ಯಕೀಯ ಸೇವೆ ಮಾಡ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಅವರು ಬಂದಿದ್ದಾರೆ. ಆದರೆ ಅವರು ಕೂಡ ಗೆದ್ದರೆ ಅವರು ಕೂಡ ಎಲ್ಲೋ ಒಂದು ಕಡೆ ಅವರು ಕೈ ಕಟ್ಕೊಂಡಿರ್ತಾರೆ. ಎಲ್ಲಿ ಒಂದು ಕಡೆ ದೇವೇಗೌಡರು ಕಟ್ಟಾಕ್ತಾರೆ, ಇನ್ನೊಂದು ಕಡೆ BJPಯವರು ಕಟ್ಟಾಕ್ತಾರೆ. ಇನ್ನು ಇವ್ರು ಗೆದ್ದರೆ ಇವರ ಆಸ್ತಿ ಪಾಸ್ತಿಗಳನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ಇವ್ರು ಗೆಲ್ತಾರೆ. ಯಾಕಂದರೆ ಇವರು ಸಾವಿರಾರು ಕೋಟಿ ನೂರಾರು ಕೋಟಿ ಆಸ್ತಿ ಮಾಡ್ಕೊಂಡಿದ್ದಾರೆ. ಇವ್ರು ಗೆಲ್ಲೋದೇನಕ್ಕೋಸ್ಕರವಾಗಿ ಅಂದರೆ ಈ ಭಾಗದ ಜನರ ಕಷ್ಟ ಸುಖಗಳಿಗಲ್ಲ, ಈ ಭಾಗದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಲಿಕ್ಕೆ ಅಲ್ಲ. ಅವರು ನೀವು ಪಾರ್ಲಿಮೆಂಟಲ್ಲಿ 3 ಬಾರಿ ಆತ ಹೋಗಿ ಗೆದ್ದಿದ್ರೆ ಕನಿಷ್ಠ ಒಂದು 10 ಬಾರಿ ಕೂಡ ಮಾತಾಡಿಲ್ಲ. ಆ ಯಪ್ಪ ಇತ್ತೀಚೆಗೆ ಮಾತಾಡಿರೋದು ಯಾವುದು? ಒಂದು ತೆರಿಗೆ ವಿಚಾರ, ಇನ್ನೊಂದು ದೇಶನ ಒಡೆಯೋ ವಿಚಾರ. ಮಾಗಡಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಅದೇ ರೀತಿಯಾಗಿ ನಮ್ಮ ಪಕ್ಷದ ರಾಜ್ಯ ಮುಖಂಡರು, ಜಿಲ್ಲಾ ಮುಖಂಡರು, ಈ ಕ್ಷೇತ್ರದ ಎಲ್ಲ ಪ್ರತಿನಿಧಿಗಳಿಗೆ ನಾನು ಸ್ವಾಗತವನ್ನು ಕೋರ್ತಾ, ಮುಂಬರ್ತಕ್ಕಂಥ 2024ರ ಲೋಕಸಭಾ ಚುನಾವಣೆಯಲ್ಲಿ ನಾನು ಬಹುಜನ್ ಸಮಾಜ ಪಾರ್ಟಿಯ ಅಭ್ಯರ್ಥಿಯಾಗಿ ಇಲ್ಲಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಹಾಗಾಗಿ ಮುಂಚಿತವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಹೋಗಿ ಮಾಧ್ಯಮದ ಮುಖಾಂತರ ಆ ಕ್ಷೇತ್ರದ ಆ ಪ್ರತಿನಿಧಿಗಳಿಗೆ ಮತ್ತು ಆ ಒಂದು ಸಮುದಾಯವನ್ನು, ಜನರನ್ನು ಮತದಾನವನ್ನು ಕೇಳ್ತಕ್ಕಂಥ ನಿಟ್ಟಿನಲ್ಲಿ ಹಾಗೂ ಆ ಕ್ಷೇತ್ರದಲ್ಲಿರ್ತಕ್ಕಂಥ ಒಂದು ಪ್ರತಿನಿಧಿಗಳನ್ನು ಕೂಡ ಮಾತನಾಡ್ತಕ್ಕಂಥ ಕೆಲಸವನ್ನು ಮಾಡೋಕ್ಕೆ ಮೊದಲು ತಮ್ಮೆಲ್ಲರೂ ಕೂಡ ಈ ಸುದ್ದಿಗೋಷ್ಠಿಗೆ ಆಹ್ವಾನವನ್ನು ಕೋರ್ತಾ, ಈ ಬಾರಿ ಏನು ಬಹುಜನ್ ಸಮಾಜ ಪಕ್ಷಕ್ಕೆ ನೀವು ಯಾಕೆ ಮತವನ್ನು ಕೊಡಬೇಕು ಅಂತ ಹೇಳಿದ್ರೆ, ಕಳೆದ ನಮಗೆ ಸ್ವಾತಂತ್ರ್ಯ ಬಂದು 75 ವರ್ಷಗಳು ಕಳೆದರೂ ಕೂಡ ಭಾರತದ ಸಂವಿಧಾನವನ್ನು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಮತ್ತು BJP ಸರ್ಕಾರಗಳು ಆಳಿದ್ರೂ ಕೂಡ ಇಂದಿಗೂ ಕೂಡ ಯಥಾವತ್ತಾಗಿ ಜಾರಿಗೆ ತಂದಿಲ್ಲ. ಇವತ್ತು ಯಥಾವತ್ತಾಗಿ ಜಾರಿಗೆ ತಂದಿದ್ದೇ ಆದರೆ ಈ ನಮ್ಮ ಭಾರತ ದೇಶದಲ್ಲಿ ಇಂದಿಗೂ ಕೂಡ ನಿರುದ್ಯೋಗ ಸಮಸ್ಯೆ ಮತ್ತು ಬಡತನ ಇವ್ಯಾವೂ ಇರ್ತಾ ಇಲ್ಲ. ಇವತ್ತಿಗೂ ಕೂಡ ನಾವು ಪ್ರತಿ ತಿಂಗಳು ಪಡಿತರ ಅಕ್ಕಿ 10 kg ಅಕ್ಕಿಗಾಗಿ ಭಿಕ್ಷೆ ಬೇಡ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಕಾರಣ ಏನಂತ ಹೇಳಿದ್ರೆ, ಈ ನಮ್ಮನ್ನು ಆಳ್ತಕ್ಕಂಥ ಏನು ಈ ಎಂಪಿಗಳು ಮತ್ತು ಪ್ರಧಾನಮಂತ್ರಿಗಳು ಎಂದೂ ಕೂಡ ಸಂವಿಧಾನದಲ್ಲಿರ್ತಕ್ಕಂಥ ಆಶಯಗಳನ್ನು ಅವ್ರು ಈಡೇರಿಸಿಲ್ಲ. ಭಾರತದ ಸಂವಿಧಾನದಲ್ಲಿ ಬಹಳ ಮುಖ್ಯವಾಗಿ ಏನಿದೆಪ್ಪ ಅಂತ ಹೇಳಿದ್ರೆ, ಇಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಉಚಿತವಾಗಿ ಶಿಕ್ಷಣವನ್ನು ಕೊಡಬೇಕು, ಉಚಿತವಾಗಿ ವಿದ್ಯೆಯನ್ನು ಕೊಡಬೇಕು, ಮತ್ತು ಉದ್ಯೋಗವನ್ನು ಕೊಡಬೇಕು, ಮತ್ತು ರೈತರಿಗೆ ಜಮೀನನ್ನು ಕೊಡಬೇಕು ಅಂತೇಳಿ ಮೂಲಭೂತ ಹಕ್ಕುಗಳನ್ನು ಕೊಟ್ಟು ಇದೆ. ಆದರೆ ಇಂದೂ ಕೂಡ ಸಂವಿಧಾನದ ಆಶಯದಂತೆ ಈ ಪಕ್ಷಗಳು ಕೆಲಸ ಮಾಡಿಲ್ಲ. ಈ ಪಕ್ಷಗಳು ಏನು ಮಾಡ್ತಂತ ಹೇಳಿದ್ರೆ, ಜನರಿಗೆ ಅರೆ ಹೊಟ್ಟೆಗೆ ಮಜ್ಜಿಗೆ ಅಂತೇಳಿ ಒಂದು ಸಣ್ಣ ಪುಟ್ಟ ಯೋಜನೆಗಳನ್ನು ಕೊಟ್ಕೊಂಡು ಇಲ್ಲಿವರೆಗೂ ಕೂಡ ಈ ದೇಶದಲ್ಲಿ ಇಂದಿಗೂ ಕೂಡ ನಾವು ಎಷ್ಟೇ ಸಂಪನ್ಮೂಲ ಭರಿತ ದೇಶವಾಗಿದ್ದರೂ ಕೂಡ ಇದನ್ನು ಸದ್ಬಳಕೆ ಮಾಡ್ತಕ್ಕಂಥ ಪ್ರತಿನಿಧಿಗಳು ನಮಗಲ್ಲಿ ಹೋಗದೇ ಇರೋದ್ರಿಂದ ಈ ರೀತಿ ಆಗಿದೆ. ಉದಾಹರಣೆಗೆ ಇವತ್ತು ನಮ್ಮ ಬಹುಜನ್ ಸಮಾಜ ಪಕ್ಷಕ್ಕೆ ಯಾಕೆ ಓಟ್ ಕೊಡಬೇಕು ಅಂದರೆ, ಅಕ್ಕ ಮಾಯಾವತಿಯವರು 4 ಬಾರಿ ಮುಖ್ಯಮಂತ್ರಿ ಆಗಿ ಏನು ಸಂವಿಧಾನಾತ್ಮಕವಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಇರ್ಬೋದು ಮತ್ತು ಖಾಸಗಿ ಕ್ಷೇತ್ರದಲ್ಲೂ ಕೂಡ ಉದ್ಯೋಗವನ್ನು ಒದಗಿಸಿಕೊಟ್ಟಕ್ಕಂಥ ಏಕೈಕ ಮಹಿಳೆ. ಮತ್ತು ಆಕೆ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಕ್ರೈಮು ಕೂಡ 0% ಬಂದಿತ್ತು. ಹಾಗಾಗಿ ನಮ್ಮ ದೇಹ ಎಲ್ಲ ಪಕ್ಷಗಳು ಚುನಾವಣೆಗೆ ಮುಂಚಿತವಾಗಿ ಕೆಲವೊಂದು ಹೇಳಿಕೆ ಪ್ರಣಾಳಿಕೆಯನ್ನು ಕೊಡ್ತಾರೆ. ಆದರೆ ನಮ್ಮದು ಮೂಲ ಉದ್ದೇಶ ಭಾರತದ ಸಂವಿಧಾನದಲ್ಲಿರ್ತಕ್ಕಂಥ ಆ ಸಂವಿಧಾನವನ್ನು ಯಥಾವತ್ತಾಗಿ ಜಾರಿಗೆ ತರಬೇಕು ಅಂತಕ್ಕಂಥದ್ದು. ಜೊತೆಗೆ ಈ ಕ್ಷೇತ್ರದ ವಿಚಾರವಾಗಿ ಬಂದರೆ ಇವತ್ತು ಮಾಗಡಿ, ರಾಮನಗರ, ಚನ್ನಪಟ್ಟಣ, ಕುಣಗಲ್ಲು, ಆನೇಕಲ್ಲು, ರಾಜರಾಜೇಶ್ವರಿ ನಗರ, ಬೆಂಗಳೂರು ದಕ್ಷಿಣ ಬಹಳ ದೊಡ್ಡ ಒಂದು ಪಾರ್ಲಿಮೆಂಟ್ ಕ್ಷೇತ್ರ. 28 ಕ್ಷೇತ್ರದಲ್ಲಿ 36 ಲಕ್ಷ ಒಂದು ಕ್ಷೇತ್ರ ಇದೆ. ಅದನ್ನು ಹೊರತುಪಡಿಸಿದ್ರೆ 28 ಕ್ಷೇತ್ರದಲ್ಲಿ ಅತಿ ದೊಡ್ಡ ಎರಡನೇದು ನಮ್ಮ ಲೋಕಸಭಾ ಕ್ಷೇತ್ರ. ಜೊತೆಗೆ ಈ ಭಾಗದಲ್ಲಿ ಏನಪ್ಪ ಅಂತ ಹೇಳಿದ್ರೆ ನಗರ ಪ್ರದೇಶದಲ್ಲೂ ಜನ ಇದ್ದಾರೆ. ಇದು ಯಾವ ಥರ ಅಂತೇಳಿದ್ರೆ ಕೆಲವು ಲೋಕಸಭಾ ಚುನಾವಣೆಗಳು ಹೆಂಗೆ ಬರುತ್ತಂತೆ, ಗ್ರಾಮ ಪಂಚಾಯತಿ, ಪುರಸಭೆಗಳು ಇರ್ತವೆ. ಆದರೆ ನಮ್ಮದು ವಿಶೇಷ ಏನಂದರೆ ನಗರಸಭೆ ಇದೆ, BBMP ಇದೆ, ಪುರಸಭೆಗಳು, ಗ್ರಾಮ ಪಂಚಾಯತಿಗಳು ಎಲ್ಲವನ್ನ ಒಳಗೊಂಡಿದೆ. ನಗರ, ಗ್ರಾಮಾಂತರ, ಹಳ್ಳಿಗಳನ್ನು ಕೂಡಿರ್ತಕ್ಕಂಥ ಈ ಪ್ರದೇಶ ಇವತ್ತಿಗೂ ಕೂಡ ಈ ಭಾಗದಲ್ಲಿ ಮೂಲಭೂತ ಸೌಕರ್ಯಗಳು ಮರೀಚಿಕೆಯಾಗಿದೆ. ನಮ್ಮನ್ನು ಇಲ್ಲಿ ಈ ಭಾಗದಲ್ಲಿ BJPಯವರು ಆಳ್ವಿಕೆ ಮಾಡಿದರು, ಶ್ರೀನಿವಾಸ್ ಅವರು, ಮತ್ತು ಕಾಂಗ್ರೆಸ್ಸಿಂದ ಇದೇ DK ಅವರು 3 ಬಾರಿ ಆಯ್ಕೆಯಾಗಿದ್ದರು, ಸನ್ಮಾನ್ಯ ದೇವೇಗೌಡರು JDS ಇಂದ ಆಗಿದ್ರು, ಕುಮಾರಸ್ವಾಮಿ ಅವರು ಆಗಿದ್ರು. ಆದರೆ ಇಂದೂ ಕೂಡ ಈ ಭಾಗದಲ್ಲಿ ಇರ್ತಕ್ಕಂಥ ಇವತ್ತು ಮಾಗಡಿಗೆ ನೀವು ನೋಡ್ಬೇಕು, ಮಾಗಡಿ ಆ ಪ್ರಮುಖ ಕೇಂದ್ರ ಬಸ್ ಸ್ಟ್ಯಾಂಡಲ್ಲಿ ಕೂಡ ರಸ್ತೆ ಇಲ್ಲ. ಇನ್ನು ಹಳ್ಳಿಗಳ ಪರಿಸ್ಥಿತಿ ಏನಾಗಿದೆ? ಹಾಗಾಗಿ ಈಗ ಏನು DK Suresh ಅವರು ಪ್ರಮುಖವಾಗಿ ಅವರು ಯಾವುದೇ ಕಾರಣಕ್ಕೂ ಒಂದು ಶಾಶ್ವತವಾದ ಯೋಜನೆಗಳನ್ನು ಮಾಡಿಲ್ಲ. ಅವರು ಒಬ್ಬ MP ಆದವರು ಶಾಶ್ವತವಾಗಿ ತನ್ನ ಕ್ಷೇತ್ರದ ಜನತೆಗೆ ಕೆಲಸವನ್ನು ಮಾಡಬೇಕಾಗ್ತದೆ. ಒಬ್ಬ MP ಆದವರು ಏನಂದರೆ ಬಹಳ ದೊಡ್ಡ ದೊಡ್ಡ ಯೋಜನೆಗಳನ್ನು ಇವತ್ತು ಕುಡಿಯೋ ನೀರು ಇರ್ತಕ್ಕಂಥದ್ದು, ಮತ್ತು ಭಾಳ ಒಂದು ಉತ್ತಮವಾಗಿ ಒಂದು ದೊಡ್ಡ ದೊಡ್ಡ ಕಾಲೇಜು ಯೂನಿವರ್ಸಿಟಿಯನ್ನು, ಟ್ರೈನಿಂಗ್ ಸೆಂಟರ್ಗಳನ್ನು, ಜೊತೆಗೆ ಒಂದು ಇವತ್ತು ಕುಡಿಯೋ ನೀರಿಗೆ ನಮಗೆಲ್ಲ ತೊಂದರೆ ಇದೆ. ಯಾವುದಾದ್ರೂ ಒಂದು ದೊಡ್ಡ ಪ್ರಮಾಣದಲ್ಲಿ ಶಾಶ್ವತವಾದ ಕುಡಿಯೋ ನೀರಿಗೆ ಯೋಜನೆಯನ್ನು ಇವತ್ತು ಈ ಭಾಗದಲ್ಲಿ ಕಾರ್ಮಿಕರು ಭಾಳ ಜನ ಇದ್ದಾರೆ, ಅಸಂಘಟಿತ ಕಾರ್ಮಿಕರಿದ್ದಾರೆ. ಅವರೆಲ್ಲರಿಗೂ ಒಂದು ಸುಸಜ್ಜಿತವಾದ ಒಂದು ಏನು ಕಾರ್ಮಿಕ ಆಸ್ಪತ್ರೆಗಳನ್ನು ಮಾಡ್ತಕ್ಕಂಥದ್ದು, ಇವು ಯಾವ ಕೆಲಸವನ್ನು ಡಿ.ಕೆ. ಅವರು ಮಾಡಿಲ್ಲ. ಅವ್ರದ್ದು ಏನಪ್ಪ ಅಂತ ಹೇಳಿದ್ರೆ ಪ್ರತಿ ಕಾರ್ಯಕ್ರಮದಲ್ಲಿ BJPಯವ್ರನ್ನ ಬೈಯೋದು, JDS ಅವ್ರನ್ನ ಬೈಯೋದು, JDS ಅವ್ರನ್ನ ಇವ್ರು ಬೈಯೋದು. ಈಗಲೂ ಕೂಡ ಈಗ BJPಯಲ್ಲಿ ಒಳ್ಳೆಯ ಉತ್ತಮವಾಗಿ ವೈದ್ಯಕೀಯ ಸೇವೆ ಮಾಡ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಅವರು ಬಂದಿದ್ದಾರೆ. ಆದರೆ ಅವರು ಕೂಡ ಗೆದ್ದರೆ ಅವರು ಕೂಡ ಎಲ್ಲೋ ಒಂದು ಕಡೆ ಅವರು ಕೈ ಕಟ್ಕೊಂಡಿರ್ತಾರೆ. ಎಲ್ಲಿ ಒಂದು ಕಡೆ ದೇವೇಗೌಡರು ಕಟ್ಟಾಕ್ತಾರೆ, ಇನ್ನೊಂದು ಕಡೆ BJPಯವರು ಕಟ್ಟಾಕ್ತಾರೆ. ಇನ್ನು ಇವ್ರು ಗೆದ್ದರೆ ಇವರ ಆಸ್ತಿ ಪಾಸ್ತಿಗಳನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ಇವ್ರು ಗೆಲ್ತಾರೆ. ಯಾಕಂದ್ರೆ ಇವರು ಸಾವಿರಾರು ಕೋಟಿ ನೂರಾರು ಕೋಟಿ ಆಸ್ತಿ ಮಾಡ್ಕೊಂಡಿದ್ದಾರೆ. ಇವ್ರು ಗೆಲ್ಲೋದೇನಕ್ಕೋಸ್ಕರವಾಗಿ ಅಂದರೆ ಈ ಭಾಗದ ಜನರ ಕಷ್ಟ ಸುಖಗಳಿಗಲ್ಲ, ಈ ಭಾಗದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಲಿಕ್ಕೆ ಅಲ್ಲ. ಅವರು ನೀವು ಪಾರ್ಲಿಮೆಂಟಲ್ಲಿ 3 ಬಾರಿ ಆತ ಹೋಗಿ ಗೆದ್ದಿದ್ರೆ ಕನಿಷ್ಠ ಒಂದು 10 ಬಾರಿ ಕೂಡ ಮಾತಾಡಿಲ್ಲ. ಆ ಯಪ್ಪ ಇತ್ತೀಚೆಗೆ ಮಾತಾಡಿರೋದು ಯಾವುದು? ಒಂದು ತೆರಿಗೆ ವಿಚಾರ, ಇನ್ನೊಂದು ದೇಶನ ಒಡೆಯೋ ವಿಚಾರ. ಅದನ್ನು ಹೊರತುಪಡಿಸಿ ನೋಡಿ, ಕನಕಪುರ ಭಾಗಕ್ಕೆ ಏನು ಬೇಕು, ಮಾಗಡಿ ಭಾಗಕ್ಕೆ ಏನು ಬೇಕು, ಆನೇಕಲ್ ಭಾಗಕ್ಕೆ ಏನು ಬೇಕು, ಕುಣಿಗಲ್ ಭಾಗಕ್ಕೆ ಏನು ಬೇಕು, ಇಲ್ಲೆಲ್ಲ ಯಾವ ರೀತಿ ಮೂಲಭೂತ ಸಮಸ್ಯೆಗಳಿದ್ದಾವೆ, ಅದಕ್ಕೆ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಪಾರ್ಲಿಮೆಂಟಲ್ಲಿ ಪಾಸ್ ಮಾಡ್ಕೊಂಬಂದು ಕೆಲಸವನ್ನು ಮಾಡಬೇಕಾಗಿತ್ತು. ಇವತ್ತು ಕೂಡ ಈ ಎರಡೂ ಪಕ್ಷಗಳಿಗೆ ನೀವು ಅಧಿಕಾರವನ್ನು ಕೊಟ್ಟರೆ ಅವರು ಅವರ ಸ್ವಂತ ಆಸ್ತಿ ಗಳಿಕೆಗಳನ್ನು ಅಥವಾ ಅವರ ಮನೆತನವನ್ನು ಉಳಿಸ್ಕೊಳ್ಳಿಕ್ಕೆ ಹೋಗ್ತಾರೆ. ನಮ್ಮದು ಬಹುಜನ್ ಸಮಾಜ ಪಕ್ಷ ಕೇಡರ್ ಬೇಸ್ ಪಕ್ಷ. ನಮ್ಮದು ಯಾವುದೇ ರೀತಿ ದುಡ್ಡು ಕಾಸು ಕೊಟ್ಟು ಕೇಳ್ತಕ್ಕಂಥದ್ದಲ್ಲ. ನಮ್ಮದು ಏನಂತ ಹೇಳಿದ್ರೆ ಈ ಒಂದು ಸಂವಿಧಾನವನ್ನು ಇವತ್ತು ನೀಲಿ ಜೆಂಡವನ್ನು ಹಾಕ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಜಾರಿಗೆ ತರ್ತಕ್ಕಂಥ ಒಂದು ಏಕೈಕ ಪಕ್ಷ ಆಗಿದೆ. ಹಾಗಾಗಿ ನಾನು ಈ ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮೆಲ್ಲ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ತೇನೆ. ನಾನು ಕಳೆದ 2-3ನೇ ಬಾರಿ ನಾನು ಈ ಭಾಗದಲ್ಲಿ MPಗೆ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಒಮ್ಮೆ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಿದ್ದೆ, ಕುಮಾರಸ್ವಾಮಿ ಅವರು ನಿಂತಿದ್ದಾಗ, ತೇಜಸ್ವಿ ನಿಂತಾಗ. ಕಳೆದ ಬಾರಿ ಇದೇ BSPಯಿಂದ ಸ್ಪರ್ಧೆ ಮಾಡಿ 20,000ಕ್ಕೂ ಅಧಿಕ ಮತಗಳನ್ನು ಪಡ್ಕೊಂಡಿದ್ದೆ. ನಾನು ಪಡೆದು ಸೋತಿದ್ರು ಕೂಡ ಎಂದೂ ಕೂಡ ಕ್ಷೇತ್ರದಿಂದ ಹೊರಗಡೆ ಇಲ್ದಿರ ನನಗೆ ನಮ್ಮ ಪದಾಧಿಕಾರಿಗಳು ಎಲ್ಲೆಲ್ಲಿ ಕರೀತಾರೆ, ಎಲ್ಲೆಲ್ಲಿ ಸಮಸ್ಯೆಗಳಿದೆ ಅಲ್ಲೆಲ್ಲ ನನ್ನದೇ ಆದ ಒಂದು ಚಳುವಳಿ ಹೋರಾಟದ ಮುಖಾಂತರ ನ್ಯಾಯವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ. ಈ ಸಾಮಾನ್ಯ ಜನರು, ಬಡ ಜನರು ನಮಗೆ ಮತವನ್ನು ಕೊಟ್ಟರೆ ನಾನು ನಿಮ್ಮ ಪರವಾಗಿರ್ತೇನೆ. ಯಾಕಂತ ಹೇಳಿದ್ರೆ ನಾವು ತಳಮಟ್ಟದಿಂದ ಬಂದಿರತಕ್ಕಂಥವ್ರು ಮತ್ತು ಬಡ ಜನರ ಅವರ ಕಷ್ಟ ಸುಖಗಳನ್ನು ಕಂಡಿರ್ತಕ್ಕಂಥವ್ರು. ನೀವು ಇವರು ಇವತ್ತು ಈಗಾಗಲೇ ಶುರು ಆಗ್ಬಿಟ್ಟಿದೆ. ಡಿ.ಕೆ. ಸುರೇಶ್ ಅವರು ಅವ್ರ ಫೋಟೋ ಹಾಕ್ಕೊಂಡು ವಾಚ್ ಹಂಚ್ತಕ್ಕಂಥದ್ದು, ಕ್ಲಾಕ್ ಹಂಚ್ತಕ್ಕಂಥದ್ದು ಇವೆಲ್ಲ ಮಾಡ್ತಾ ಇದ್ದಾರೆ. ನೀವು ಅಭಿವೃದ್ಧಿ ಕೆಲಸ ಮಾಡಿದರೆ ಇವನ್ನೆಲ್ಲ ಯಾಕೆ ಹಂಚ್ತಾ ಇದ್ದಾರೆ? ಜೊತೆಗೆ ಇವತ್ತು ಬಿಟ್ಟಿ ಭಾಗ್ಯಗಳ ಬಗ್ಗೆ ಯೋಚನೆ ಹೇಳ್ತಾರೆ, ನಾವು ಬಿಟ್ಟಿ ಭಾಗ್ಯ ಕೊಟ್ಟಿದ್ವಿ, ಬಿಟ್ಟಿ ಭಾಗ್ಯ ಏನು ಸ್ಕೀಮ್ಗಳನ್ನು ಕೊಟ್ಟಿದ್ದಾರಂತೆ. ಆದರೆ ಅವು ಯಾವ ಕೂಡ ಅವರ ಯೋಜನೆ ಅಲ್ಲ. ಅದು ನಾವು ಕಟ್ಟತಕ್ಕಂಥ ತೆರಿಗೆ ದುಡ್ಡನ್ನು ನಮಗೆ ರಿಟರ್ನ್ ಕೊಡ್ತಕ್ಕಂಥದ್ದು. ಜೊತೆಗೆ ಇನ್ನೊಂದು ಸಿದ್ದರಾಮಯ್ಯ ಅವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಯೋಜನೆಗಳಿಗೆ ಭಾಳ ಮುಖ್ಯವಾಗಿ ದಲಿತರ ಹಣವನ್ನು ವಿನಿಯೋಗಿಸ್ತಕ್ಕಂಥದ್ದು ಭಾಳ ಶೋಚನೀಯ, ಅದನ್ನು ಖಂಡಿಸ್ತೀವಿ. ಇವತ್ತು ದಲಿತರ ಅಭಿವೃದ್ಧಿಗೆ ಇದ್ದಂಥ ಯೋಜನೆಗಳನ್ನು ಈ ಬಿಟ್ಟಿ ಭಾಗ್ಯಗಳಿಗೆ ವಿನಿಯೋಗಿಸ್ತಕ್ಕಂಥದ್ದು ಸಿದ್ದರಾಮಯ್ಯವರು ಕೂಡ, ಅವರು ಕೂಡ ದಲಿತ ವಿರೋಧಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಇವತ್ತು ಮೊನ್ನೆ INDA ಅಂತ ಒಂದು ಒಕ್ಕೂಟವನ್ನು ಮಾಡಿಕೊಂಡಾಗ ತೃಣಮೂಲ ಕಾಂಗ್ರೆಸ್ಸು ಮತ್ತು ಆಮ್ ಆದ್ಮಿ ಪಕ್ಷದವರು ಮಲ್ಲಿಕಾರ್ಜುನ್ ಖರ್ಗೆನ ಪ್ರಧಾನಮಂತ್ರಿ ಮಾಡಬೇಕು ಅಂದಾಗ ಇದೇ ಸಿದ್ದರಾಮಯ್ಯವರು ನಾವು ಯಾರಿಗೆ ಖರ್ಗೆ ಅವರಿಗೆ ನಾವು ಬೆಂಬಲವನ್ನು ಕೊಡಲ್ಲ, ನಾವು ರಾಹುಲ್ ಗಾಂಧಿಗೆ ಅಂತೇಳಿ ದಲಿತ ವಿರೋಧಿ ಧೋರಣೆಯನ್ನು ಮಾಡ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ ಯಾವುದೇ ಕಾರಣಕ್ಕೂ ನಂಬಾರ್ದು. ಇವತ್ತು ಈ ಕ್ಷೇತ್ರದಲ್ಲಿ 26 ಲಕ್ಷದ ಪೈಕಿ ಸುಮಾರು 7 ಲಕ್ಷ SC STಗಳಿದ್ದಾವೆ. ಇತರೆ ಹಿಂದುಳಿದ ಅಲ್ಪಸಂಖ್ಯಾತರೆಲ್ಲ ಸೇರಿದ್ರೆ ಸುಮಾರು ಒಂದು 10ರಿಂದ 12 ಲಕ್ಷ ಮತದಾರರಿದ್ದಾರೆ. ಇವತ್ತು ಬಹುಜನ್ ಸಮಾಜ ಪಕ್ಷ ಅಂದರೆ ಕೇವಲ SC STಗಳ ಪಕ್ಷ ಅಲ್ಲ. ಈ ದೇಶದಲ್ಲಿರ್ತಕ್ಕಂಥ ಶೇಕಡ 97% ಇರ್ತಕ್ಕಂಥ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ ಎಲ್ಲ, ಅಂದರೆ ನಮ್ಮ ಭಾಗಕ್ಕೆ ಬರಬೇಕಾದ್ರೆ ಗೌಡ್ರು, ರೆಡ್ಡಿಗಳು, ಲಿಂಗಾಯತರು, ಒಕ್ಕಲಿಗರು, ಮತ್ತು ಭಜಂತ್ರಿಗಳು, ಮತ್ತು ಈ ತಿಗುಳರು, ಸವಿತಾ ಸಮಾಜ, ಈ ಎಲ್ಲ ಸಮುದಾಯವನ್ನು ಒಳಗೊಂಡು ಅವರು ರಾಜ್ಯಾಧಿಕಾರವನ್ನು ಪಡಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮೊನ್ನೆ ಕಾನ್ಶೀರಾಮ್ ಸಾಹೇಬರು ಈ ದೇಶದಲ್ಲಿ ಏನು ಪ್ರಬಲವಾಗಿರ್ತಕ್ಕಂಥ ಎರಡು ಪಕ್ಷಗಳು BJP ಮತ್ತು ಕಾಂಗ್ರೆಸ್ ಪಕ್ಷ, ಅವರು ಈ ಒಂದು ಯಾರನ್ನ ಈ MP ಚುನಾವಣೆಯಲ್ಲಿ ಗೆದ್ದಂಥ ಸಂದರ್ಭದಲ್ಲಿ ಕೇವಲ 3% ಇರ್ತಕ್ಕಂಥವ್ರು ಮಂತ್ರಿಗಳಾಗ್ತಾಯಿದ್ರು, 3% ಇರ್ತಕ್ಕಂಥ IAS ಆಫೀಸರ್ಗಳಾಗ್ತಾಯಿದ್ರು, 3% ಇರ್ತಕ್ಕಂಥ ಒಂದು ದೇಶವನ್ನು ಆಳ್ತಾಯಿದ್ರು. ಈ 97% ಇರ್ತಕ್ಕಂಥ ದೇಶದ ಜನ ಅಧಿಕಾರವನ್ನು ಪಡೀತಾ ಇಲ್ಲ, ರಾಜ್ಯಾಧಿಕಾರವನ್ನು ಪಡಿತಾ ಇಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ಇಡೀ ಭಾರತ ದೇಶವನ್ನು ಸಂಚಲನ ಮಾಡಿ ಇವತ್ತು ಈ ಶೋಷಿತ ಸಮುದಾಯ, ಹಿಂದುಳಿದ ಅಲ್ಪಸಂಖ್ಯಾತರಿಗೆ ಈ ಒಂದು ಬಹುದೊಡ್ಡ ಒಂದು ಪಕ್ಷವನ್ನು ನಮ್ಗೆ ಕಟ್ಟಿಕೊಟ್ಟಿದ್ದಾರೆ. ಇವತ್ತು ರಾಷ್ಟ್ರೀಯ ಪಕ್ಷದಲ್ಲಿ ಏನು 6 ರಾಷ್ಟ್ರೀಯ ಪಕ್ಷಗಳಿದ್ದಾವೆ, ಅದರಲ್ಲಿ ಅತಿ ಮೂರನೇ ದೊಡ್ಡ ಪಕ್ಷವಾದಂಥ ನಮ್ಮ ಬಹುಜನ್ ಸಮಾಜ ಪಕ್ಷ ಇಡೀ ಭಾರತ ದೇಶದಂತಾಗಿದೆ. ಹಾಗಾಗಿ ಮಾಧ್ಯಮ ಮಿತ್ರರ ಮುಖಾಂತರ ನಾನು ಮಾಗಡಿ ಜನತೆಯಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ನೀವೆಲ್ಲರೂ ಈ ಬಾರಿ ಒಬ್ಬ ಹೋರಾಟಗಾರ, ಸಮಾಜಮುಖಿ ಕೆಲಸವಾಗಿ ಮಾಡ್ತಾ ಇರ್ತಕ್ಕಂಥ ಸಾಮಾನ್ಯ ಪ್ರಜೆಗೆ ಇವತ್ತು ನೀವು ಹೇಳ್ಬೋದು, ಪ್ರಧಾನಮಂತ್ರಿಗೂ ಒಂದೇ ಓಟೆ, ಸಾಮಾನ್ಯ ಪ್ರಜೆಗೂ ಒಂದೇ ಓಟೆ. ಇಂಥ ಪವಿತ್ರವಾದ ಒಂದು ನಿಮ್ಮ ಒಂದು ಓಟಿಂದ ಇಡೀ ದೇಶದ ಪ್ರಧಾನಮಂತ್ರಿ ಆಗ್ತಾರೆ. ನಿಮ್ಮ ಒಂದು ಓಟು ಒಬ್ಬ MP ಮಾಡ್ತಾನೆ, ಒಬ್ಬ MP ಒಬ್ಬ ಪ್ರಧಾನಮಂತ್ರಿ ಮಾಡ್ತಾನೆ, ಒಬ್ಬ MLA ಒಂದು ಓಟ್ ಹಾಕ್ತಾರೆ, ಒಬ್ಬ MLA ಆಗ್ತಾನೆ, ಒಬ್ಬ MLA ಇಂದ ಮುಖ್ಯಮಂತ್ರಿ ಆಗ್ತಾನೆ. ಆ ಮುಖ್ಯಮಂತ್ರಿ ಅದನ್ನು 5 ವರ್ಷಗಳ ಕಾಲ ಸಾವಿರಾರು ಕೋಟಿ ಅನುದಾನವನ್ನ ಜನರಿಗೆ ವಿನಿಯೋಗಿಸ್ತಕ್ಕಂಥ ಕೆಲಸವನ್ನ ಈ ಒಂದು ಓಟಿಂದ ಕೊಡ್ತದೆ. ಆದ್ರಿಂದ ನಿಮ್ಮ ಒಂದು ಓಟು ಕೇವಲ ಕುಕ್ಕರು, ವಾಚು, 2000, 3000 ಇದಲ್ಲ. ನಿಮ್ಮ ಒಂದು ಓಟಿಂದ ಈ ದೇಶದ ಭವಿಷ್ಯವನ್ನು ಬರೀತಕ್ಕಂಥ ಒಂದು ಬೆಲೆ ಇದೆ. ಅಂಥ ಮೌಲ್ಯವಾದ ಮತವನ್ನು ನೀವು ಮಾರ್ಕೊಂಡಿದ್ದೀರಾ. ಪವಿತ್ರವಾದ ಮತವನ್ನು ಆನೆ ಗುರುತಿಗೆ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆನಿಗೆ ನೀವು ಕೊಡಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಮುಖಾಂತರ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ನಮಸ್ಕಾರ.
ಗ್ರಾಮ ಪಂಚಾಯತಿಯಲ್ಲಿ ಎರಡು ಬಾರಿ ಅಧ್ಯಕ್ಷರಾಗಿ, MLA ಮತ್ತು MP ಚುನಾವಣೆಗಳಲ್ಲಿ ಸ್ಪರ್ಧಿಸಿ ಜನಗಳ ನಾಡಿಮಿಡಿತವನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಜನಸಾಮಾನ್ಯರಿಗೆ ಏನು ಅಗತ್ಯತೆ ಇದೆ ಅದನ್ನು ಕೊಡುವಂಥ ಒಂದು ಕೆಲಸವನ್ನು ಇವರು ಮಾಡ್ತಾರೆ. ಹಾಗಾಗಿ ಮುಂಬರುವಂಥ ಏನು ಈಗ 2024ಕ್ಕೆ ನಡೆಯುವಂಥ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಹುಜನ್ ಸಮಾಜ ಪಾರ್ಟಿಯ ಚಿನ್ನಪ್ಪ ಚಿಕ್ಕಹಾಗಡೆ ಅವರ ಆನೆ ಗುರುತನ್ನು ಬೆಂಬಲಿಸಿ ಅವರಿಗೆ ಮತದಾರರು ಅವರನ್ನು ಪಾರ್ಲಿಮೆಂಟ್ಗೆ ಕಳಿಸ್ಕೊಡ್ಬೇಕಾಗ್ತದೆ. ಏಕೆ ಅಂತಂದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತ ಅಂದರೆ, ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅಂದರೆ ಈಗಾಗಲೇ ಹೇಳ್ದಂಗೆ 27 ಲಕ್ಷ ಮತದಾರರಿರುವಂಥ ಕ್ಷೇತ್ರ, ಸುಮಾರು 3 ಜಿಲ್ಲೆ, ಒಂದು BBMP ವ್ಯಾಪ್ತಿ ಒಳಗಡೆ ಈ ಒಂದು ಕ್ಷೇತ್ರ ವಿಸ್ತಾರವನ್ನು ಹೊಂದಿದೆ. ಈಗ 3 ಬಾರಿ ಗೆದ್ದಿರುವಂಥ ಡಿ.ಕೆ. ಸುರೇಶ್ ಅವರು ಅದು ಏನು ಈ ದೇಶದ, ಈ ರಾಜ್ಯದಲ್ಲಿ ಮತ್ತು ಈ ಒಂದು ಜನಸಾಮಾನ್ಯರಿಗೆ ಯಾವುದೇ ಒಂದು ಮಹತ್ತರವಾದ ಕೊಡುಗೆಯನ್ನು ಕೊಟ್ಟಿಲ್ಲ. ಒಬ್ಬ ಪಾರ್ಲಿಮೆಂಟಲ್ಲಿ ಗೆದ್ದಂಥ ಸದಸ್ಯ ರಾಜ್ಯ ಮತ್ತು ಅವರ ಕ್ಷೇತ್ರ ಮತ್ತು ರಾಷ್ಟ್ರವನ್ನು ಉದ್ದೇಶಿಸಿ ಯೋಜನೆಗಳನ್ನು ತರುವಂಥ, ಅಭಿವೃದ್ಧಿ ಮಾಡುವಂಥ ಕೆಲಸವನ್ನು ಸಂಸತ್ನಲ್ಲಿ ಚರ್ಚೆ ಮಾಡಬೇಕಾದಂಥ ಒಬ್ಬ ಸಂಸತ್ತಿನ ಘನತೆ ಗೌರವ ಏನಂತ ಗೊತ್ತಿಲ್ಲದೆ ಇರುವಂಥವ್ರು ಒಬ್ಬರು ಸಂಸತ್ತರಾಗಿ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆಗಳನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಗ್ರಾಮ ಸಭೆಗಳನ್ನು ನಡೆಸಬೇಕಾಗಿರೋ ಯಾರು? ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು ಮತ್ತು ಆಯಾ ಸಂದರ್ಭ ಅಲ್ಲಿಯ ಲೋಕಲ್ನ MLAಗಳು. ರಾಮನಗರ ಜಿಲ್ಲೆ ಅಂತ ಅಂದರೆ ಇವತ್ತೇನಂತ ಅಂದರೆ ಡಿ.ಕೆ. ಶಿವಕುಮಾರ್ ಅವರ ಸರ್ವಾಧಿಕಾರಿ ಒಂದು ಧೋರಣೆಯನ್ನಾಗಿದೆ. ತಾವೆಲ್ಲ ಗಮನಿಸ್ತಾ ಇರ್ಬೋದು, ಪತ್ರಕರ್ತರು ಮತ್ತು ಎಲ್ಲರೂ ಅಧಿಕಾರಿಗಳನ್ನು ತಮ್ಮ ಹಿಡಿತದಲ್ಲಿ ಇಟ್ಕೊಂಡು ಏನೇ ಒಂದು ಕೆಲಸ ಆಗಬೇಕಾದ್ರೂ ಅವರ ಹಣತೆ ಇಲ್ಲದೇ ಏನೂ ಒಂದು ಕೆಲಸ ಆಗಲ್ಲ. ಈ ರಾಮನಗರ ಜಿಲ್ಲೆಯಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ತಾಲೂಕ್ ಪಂಚಾಯತಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, MLA, MP, MLC ಎಲ್ಲ ಡಿ.ಕೆ. ಶಿವಕುಮಾರೇ ಪಾತ್ರಧಾರಿ, ಏಕಪಾತ್ರ ಅಭಿನಯ ಈ ಥರ ಮಾಡ್ತಾರೆ. ಕನಕಪುರ ಕ್ಷೇತ್ರದಲ್ಲಿ ಅವ್ರ ಅಣ್ಣ ಗೆದ್ದಿದ್ರು ಒಬ್ಬ MLA ಅಲ್ಲಿ ಬಂದಿರುವಂಥ ಜನಸಾಮಾನ್ಯರ ಕಷ್ಟ ಸುಖಗಳನ್ನು ಬಂದು ಕ್ಷೇತ್ರದಲ್ಲಿ ಕೇಳೋದಿಲ್ಲ, MLC ಅವರು ಕೇಳೋದಿಲ್ಲ. ಅಲ್ಲಿರುವಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೆಸರಿಗೆ ಮಾತ್ರ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಎಲ್ಲವನ್ನ ಇವರು ಹಿಡಿತದಲ್ಲೇ ಇರಬೇಕಾಗ್ತದೆ. ಯಾವುದೇ ಜನಪರವಾದ ಕೆಲಸಗಳನ್ನು ಮಾಡ್ತಾ ಇಲ್ಲ. ಮತ್ತು ಏನೀಗ ಬಿಟ್ಟಿ ಯೋಜನೆಗಳು ಅಂತ ಅಂದ್ಬಿಟ್ಟು ಏನು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಈ ಗ್ಯಾರಂಟಿಯಿಂದ ಜನಗಳ ಬದುಕು ಭವಿಷ್ಯ ಬದಲಾವಣೆ ಆಗಲ್ಲ. ಜನಗಳಿಗೆ ಬೇಕಾಗಿರುವಂಥ ಗ್ಯಾರಂಟಿ ಯಾವುದು ಅಂತ ಅಂದರೆ ಅವ್ರಿಗೆ ದುಡಿಯುವಂಥ ವರ್ಗಗಳಿಗೆ, ನಿರುದ್ಯೋಗಿಗಳಿಗೆ ಉದ್ಯೋಗಗಳನ್ನು ಕೊಡಬೇಕು, ಒಂದು ಸುಸಜ್ಜಿತವಾದ ಮನೆಯನ್ನು ಕೊಡಬೇಕು. ಇದುವರೆಗೂ 5 ವರ್ಷ ಆಯಿತು, ಇದುವರೆಗೂ ಒಂದು ವಸತಿ ಯೋಜನೆಗಳಲ್ಲಿ ಆಶ್ರಯ, ಇಂದಿರಾವಾಜು, ಅಂಬೇಡ್ಕರ್, ಬಸವ, ಅಟಲ್ ಎಂಥ ಮನೆಗಳು ಇಲ್ಲ. ಇದು ಮನೆಗಳು ಇದುವರೆಗೂ 5 ವರ್ಷದಿಂದ ಯಾರೇ ಬಡವರುಗಳಿಗೆ ಮನೆ ಲೋನ್ಗಳನ್ನು ಕೊಟ್ಟು ಮನೆಗಳನ್ನು ಕೊಟ್ಟಿಲ್ಲ. ಮತ್ತು ಏನು ರಾಜ್ಯದಲ್ಲಿ 25 ಲಕ್ಷ ಎಕರೆ ಜಮೀನನ್ನು ಉಳುಮೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಸಾಗುವಳಿ ಪತ್ರಗಳನ್ನು ಕೊಡಬೇಕಾಗಿತ್ತು. ಜನಗಳಿಗೆ ಬೇಕಾಗಿರೋದು ಒಂದು ಸುಸಜ್ಜಿತವಾದ ಮನೆ, ದುಡಿಲಿಕ್ಕೆ ಭೂಮಿ, ಮತ್ತು ನೀವು ಓದಿರುವಂಥ ವಿದ್ಯಾವಂತರಿಗೆ ಒಂದು ನೌಕರಿಯನ್ನು ಕೊಟ್ಟರೆ ಬಿಟ್ಟಿ ಭಾಗ್ಯ ಎಲ್ಲ ರಾಜ್ಯವನ್ನು, ದೇಶವನ್ನು ಜನರೇ ರಕ್ಷಿಸಿ ಕಾಪಾಡ್ತಾರೆ, ರೈತರುಗಳೇ ರಾಜ್ಯವನ್ನು ಕಾಪಾಡ್ತಾರೆ. ಈ ಬಿಟ್ಟಿ ಭಾಗ್ಯಗಳು ಗ್ಯಾರಂಟಿ ಅಲ್ಲ, ಇವು ಗ್ಯಾರಂಟಿ ಇಲ್ಲದೆ ಇರುವಂಥ ಯೋಜನೆಗಳು. ಯಾವುದು ಗ್ಯಾರಂಟಿ ಅಂತಂದರೆ ಉದ್ಯೋಗಗಳು ಮತ್ತು ಭೂಮಿ, ಮನೆ ಕೊಟ್ಟಾಗ ಅದು ಗ್ಯಾರಂಟಿ ಆಗ್ತದೆ. ಅಂಥ ಗ್ಯಾರಂಟಿ ಯೋಜನೆಗಳನ್ನು ಇವ್ರು ಯಾವುದು ಕೊಡ್ದೇನೆ ಜನರುಗಳನ್ನು ಏನು ಒಂದು ಚೀನಾದಲ್ಲಿ ಒಂದು ಗಾದೆ ಇದೆ, ಮನುಷ್ಯನಿಗೆ ಏನು ಬೇಕಾಗಿದೆ ಅಂತಂದರೆ ಮೀನು ಹಿಡಿದನ್ನು ಕಲಿಸ್ಕೊಡ್ಬೇಕು. ಇವರು ಮೀನು ಹಿಡ್ಕೊಂಬಂದು ಕೊಡ್ತಾ ಇದ್ದಾರೆ. ಅವ್ರು ಎಲ್ಲಿ ಗಂಟೆ ಇವ್ರಿಗೆ ಕೊಡೋಕೆ ಸಾಧ್ಯ ಆಗ್ತದೆ? ಅಕ್ಕಿ ಕೊಡೋದಾಗಿರ್ಬೋದು, ಕರೆಂಟ್ ಕೊಡೋದಾಗ್ಲಿ, ಜನಗಳೇ ಅಕ್ಕಿಯನ್ನು ಸಂಪಾದನೆ ಮಾಡುವಂಥ ಮತ್ತು ಜನಗಳೇ ದುಡ್ಡನ್ನು ಸಂಪಾದನೆ ಮಾಡುವಂಥ ಉದ್ಯೋಗಗಳನ್ನು ಕೊಡಬೇಕು, ಭೂಮಿಗಳನ್ನು ಕೊಡಬೇಕು. ಆವಾಗ ಜನಗಳಿಗೆ ಶಾಶ್ವತವಾದ ಒಂದು ಗ್ಯಾರಂಟಿಗಳನ್ನು ನಾವು ಅಂತ ಹೇಳೋಕ್ಕೆ ಸಾಧ್ಯ ಆಗ್ತದೆ. ಈ ಒಂದು ಪಾರ್ಲಿಮೆಂಟಲ್ಲಿ ಗೆದ್ದಿರುವಂಥ ಡಿ.ಕೆ. ಸುರೇಶ್ ಅವರು ಈ ಒಂದು ರಾಜ್ಯದಲ್ಲಿ ಅವರ ಕ್ಷೇತ್ರದಲ್ಲಿ ಒಂದು ಜನಪರವಾದ ಯಾವುದೇ ಒಂದು ಯೋಜನೆಗಳನ್ನ ಕೆಲಸ ಜನಸಾಮಾನ್ಯರಿಗೆ ಬೇಕಾದಂಥ ಒಂದು ಸೌಲಭ್ಯಗಳನ್ನಾಗಲಿ ಯಾವುದೇ ಆಗಲಿ ಇಲ್ಲಿಗೆ ತಂದಿಲ್ಲ. ಮತ್ತು ಏನು ನರೇಂದ್ರ ಮೋದಿಯವರು 10 ವರ್ಷ ಈ ದೇಶವನ್ನು ಆಳಿದ್ದಾರೆ. ಅವರು ಏನು ಜನ ಭಾಳ ದೇಶದಲ್ಲಿ ಭಾಳ ನಿರೀಕ್ಷೆ ಇಟ್ಕೊಂಡಿದ್ರು, ಇವರು ಏನೋ ಒಂದು ದೇಶದಲ್ಲಿ ಒಂದು ದೊಡ್ಡ ಬದಲಾವಣೆ ತರ್ತಾರೆ ಅಂತ, ನಿರುದ್ಯೋಗಿಗಳಿಗೆ ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಅಂದರು. ಇಷ್ಟೊತ್ತಿಗೆ 20 ಕೋಟಿ ಉದ್ಯೋಗಗಳನ್ನು ಕೊಡಬೇಕಾಗಿತ್ತು. ಬುಲೆಟ್ ಟ್ರೈನನ್ನು ತರ್ತೀನಿ ಅಂತ ಅಂದರು, ಅದನ್ನು ಬುರುಡೆ ಬಿಟ್ಟರು. ಮತ್ತು ಸ್ಮಾರ್ಟ್ ಸಿಟಿಗಳನ್ನು ಮಾಡ್ತೀವಿ ಅಂತಂದರು. ಅವರು ಯಾವುದೇ ಯೋಜನೆಗಳನ್ನು ಜಾರಿಗೆ ತಂದಿಲ್ಲ. ನೋಟನ್ನು ಬ್ಯಾನ್ ಮಾಡಿ ಬಡವ್ರ ಬಗ್ಗರು ಒಂದು ಬೀದಿಯಲ್ಲಿ ನಿಂತ್ಕೊಂಡು ಕ್ಯೂನಲ್ಲಿ ನಿಂತ್ಕೊಂಡು ಅವರು ಸಾವು ನೋವನ್ನು ಅನುಭವಿಸುವಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ರು. ಮತ್ತು GSTಯನ್ನು ತಂದರು. ಈ GST ತರಲಾಗಿ ಮಧ್ಯಮ ಮತ್ತು ಬಡವ ಜನರಿಗೆ ಭಾಳ ಹೊಡೆತ ಬಿದ್ದಿದೆ. ಮತ್ತು ಏನು ಈ GSTಯ ಪರಿಣಾಮದಿಂದ ದೇಶದಲ್ಲಿ 5 ಲಕ್ಷ ಸಣ್ಣ ಮತ್ತು ಅತಿ ಸಣ್ಣ ಕೈಗಾರಿಕೆಗಳು ಇವತ್ತು ಬಂದಾಗಿದೆ. ಅಲ್ಲಿ ದುಡಿತಿದ್ದಂಥ ಲಕ್ಷಾಂತರ ಜನ ಇವತ್ತು ನಿರುದ್ಯೋಗಿಗಳಾಗಿದ್ದಾರೆ. ದೇಶವನ್ನ ಬಡತನದ ಬೇಗೆಗೆ ಸಿಗಿಸ್ತಾ ಇದ್ದಾರೆ. ದೇಶ ಅಭಿವೃದ್ಧಿ ಅಂತಂದ್ರೆ ಒಂದು ರಾಕೆಟ್ ಹಾರಿಸ್ಬಿಟ್ರೆ ಅಭಿವೃದ್ಧಿ ಅಲ್ಲ, ಜನಗಳ ತಲಾದಾಯ ಜಾಸ್ತಿ ಆಗಬೇಕಾಗಿದೆ. ದೇಶದಲ್ಲಿ ಯಾವುದೇ ಸರ್ಕಾರಗಳು ಬಂದು ರಾಜ್ಯದಲ್ಲಿರ್ಬೋದು ದೇಶದಲ್ಲಿರ್ಬೋದು ಜನಗಳ ತಲಾದಾಯ ಜಾಸ್ತಿ ಆಗ್ತಾ ಇಲ್ಲ. ಜನಗಳ ಆದಾಯ ತಲಾದಾಯ ಜಾಸ್ತಿ ಆದಾಗ ಮಾತ್ರ ಅಭಿವೃದ್ಧಿ ಹೊಂದಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಯಾರು ಕೆಲಸ ಮಾಡ್ತಾ ಇಲ್ಲ. ಇವರೆಲ್ಲ ಬಂಡವಾಳಶಾಹಿಗಳು, ಕೈಗಾರಿಕೋದ್ಯಮಿಗಳು ಇವರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಈಗಾಗಲೇ ತಾವೆಲ್ಲ ನೋಡಿರ್ಬೋದು, ಏನು ಚುನಾವಣೆ ಆಯೋಗದವರು ಒಂದು ಬಿಡುಗಡೆ ಮಾಡಿದ್ದಾರೆ, ಯಾವ್ಯಾವ ಪಕ್ಷಕ್ಕೆ ಎಷ್ಟೆಷ್ಟು ಕೋಟಿಗಳನ್ನ ದೇಣಿಗೆಯಾಗಿ ಕೊಟ್ಟಿದ್ದಾರೆ ಅಂತ. ಆ ದುಡ್ಡನ್ನು ಈಸ್ಕೊಂಡು ಇವರು ಚುನಾವಣೆಯನ್ನ ಎದುರಿಸಿ ಚುನಾವಣೆ ಮೇಲೆ ಗೆದ್ದ ಮೇಲೆ ಅವ್ರಿಗೆ ಬೇಕಾದಂಥ ಜಮೀನು, ಕರೆಂಟು ಮತ್ತೆ ಅವರ ಲೈಸೆನ್ಸನ್ನು ಉಚಿತವಾಗಿ ಕೊಡ್ತಾರೆ. ಇವರು ಬಡವ್ರ ಕೆಲಸ ಮಾಡಿ ಅಂದ್ರೆ ಎಲ್ಲಿ ಮಾಡೋಕ್ಕೆ ಸಾಧ್ಯ ಆಯ್ತದೆ? ಬಡವ್ರಿಗೆ ಏನು ಕೊಡ್ತಾರೆ ಅಂತಂದ್ರೆ ಇವರು ಕುಕ್ಕರ್ಗಳನ್ನು ಕೊಡುವಂಥದ್ದು, ಹಣ ಕೊಡುವಂಥದ್ದು, ಅವ್ರಿಗೆ ಆಮಿಷಗಳನ್ನು ಒಡ್ಡಿ ಅವರ ಮತಗಳನ್ನು ಗಳಿಕೆ ಮಾಡ್ಕೊ ಹೋಗ್ತಾ ಇದ್ದಾರೆ. ಚುನಾವಣೆ ಅಂತ ಅಂದ್ರೆ ಜನರ ಬದುಕು ಭವಿಷ್ಯವನ್ನ ಬದಲಾವಣೆ ಮಾಡುವಂಥ ಒಂದು ಘಟ್ಟ, ಮತ್ತೆ ರಾಜ್ಯ ಮತ್ತು ದೇಶದವನ್ನು ಬದಲಾವಣೆ ಮಾಡುವಂಥ ಒಂದು ಪವಿತ್ರವಾದಂಥ ಒಂದು ಅವಕಾಶ. ಈ ಅವಕಾಶದಲ್ಲಿ ಮತದಾರರಿಗೆ ತಾವು ಮಾಡಿರುವಂಥ ಯೋಜನೆಗಳನ್ನ, ತಾವು ಮಾಡಿರುವಂಥ ಅಭಿವೃದ್ಧಿಗಳನ್ನ ಅವರು ಹೇಳಿ ಮತವನ್ನ ಪಡಿಬೇಕು. ಅಂತ ಯೋಜನೆಗಳು ಯಾವುದೂ ಇಲ್ಲದೆ ಇರೋದ್ರಿಂದ ಇವರೇನು ಆಮಿಷಗಳ ಮುಖಾಂತರ ಅದು ಇದನ್ನ ಕೊಡ್ತೀವಿ ಅಂತ ಹೇಳಿ ಇವತ್ತು ಮತಗಳನ್ನ ಗಳಿಕೆ ಮಾಡ್ತಾ ಇದ್ದಾರೆ. ಚಿನ್ನಪ್ಪ ಚಿಕ್ಕಹಾಗಡೆಯವರು ಹುಟ್ಟು ಹೋರಾಟಗಾರರು, ಕೆಳ ಸಮುದಾಯದಿಂದ ಬಂದಿರುವಂಥವ್ರು, ಬಡವರ ಕಷ್ಟ, ದಲಿತರ ಕಷ್ಟ, ರೈತರ ಕಷ್ಟ ಏನು ಅಂತ ಎಲ್ಲ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರುವಂಥ ವ್ಯಕ್ತಿ ಆಗಿರೋದ್ರಿಂದ ಇಂಥವ್ರು ಗೆದ್ದು ಪಾರ್ಲಿಮೆಂಟ್ಗೆ ಹೋದ್ರೆ ಬಡವರ ಪರವಾಗಿ, ರೈತರ ಪರವಾಗಿ, ಶೋಷಿತರ ಪರವಾಗಿ, ಸಂವಿಧಾನಿಕವಾಗಿ ಎಲ್ಲ ಜನರಿಗೆ ಏನು ಹಕ್ಕುಗಳು ಸಿಗಬೇಕಾಗಿದೆ ಅದನ್ನ ಸಿಗುವಂಥ ಕೆಲಸವನ್ನ ನಮ್ಮ ಚಿನ್ನಪ್ಪ ಚಿಕ್ಕಹಾಗಡೆ ಅವರು ಮಾಡ್ತಾರೆ. ಬದಲಾವಣೆಯನ್ನು ಮಾಡಿದಾಗ ಕ್ಷೇತ್ರನೂ ಬದಲಾವಣೆ ಆಯ್ತದೆ, ಜನಗಳಿಗೂ ಒಂದು ಬದಲಾವಣೆಯನ್ನು ಕಾಣಕ್ಕೆ ಸಾಧ್ಯ ಆಯ್ತದೆ. ಹಾಗಾಗಿ ನಾವು ಗೆಲ್ಲಿಸಿದವ್ರನ್ನೇ ಗೆಲ್ಸೋಕ್ಕಿಂತ ಇವತ್ತು BJPಯನ್ನು ನೋಡಿದಿರಿ, ಕಾಂಗ್ರೆಸ್ಸನ್ನು ನೋಡಿದಿರಿ, ಬಹುಜನ್ ಸಮಾಜ್ ಪಾರ್ಟಿ ಬಡವರ ಪರವಾಗಿ, ರೈತರ ಪರವಾಗಿ, ಎಲ್ಲ ಶೋಷಿತರ ಪರವಾಗಿ ಮತ್ತು ಸಂವಿಧಾನವನ್ನು ರಕ್ಷಣೆ ಮಾಡುವಂಥ, ಸಂವಿಧಾನದ ಆಶಯಗಳನ್ನು ಹೊಂದಿರುವಂಥ, ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡುವಂಥ ಪಕ್ಷ ಆಗಿರೋದ್ರಿಂದ ಇದೆಲ್ಲ ಬಹುಜನರು ಅಂತಂದರೆ ಈ ದೇಶದಲ್ಲಿರುವಂಥ ಎಲ್ಲ ಜಾತಿ ವರ್ಗಗಳ ಪಕ್ಷ ಆಗಿದೆ. ಈ ಪಕ್ಷವನ್ನು ತಾವು ಈ ಕ್ಷೇತ್ರದ ಮತದಾರರು ಬೆಂಬಲಿಸಿ ಇವರನ್ನು ಪಾರ್ಲಿಮೆಂಟಿಗೆ ಕಳಿಸ್ತಾರೆ. ನಿಮ್ಮ ಸೇವೆ ಮಾಡೋಕ್ಕೆ ಅವರು ಸದಾ ಸಿದ್ಧ ಆಗಿರ್ತಾರೆ. ಇವರು ಬಡವರಿಗೆ ಪರವಾಗಿ ಹೋರಾಟ ಮಾಡುವಂಥ ವ್ಯಕ್ತಿಯಾಗಿರ್ತಾರೆ. ಹಾಗಾಗಿ ನೀವು ಎಲ್ಲ ವ್ಯಕ್ತಿಗಳನ್ನು ನೋಡಿದ್ರಿ, ಇವರಿಗೆ ಒಂದು ಅವಕಾಶವನ್ನು ಈ ಬಾರಿ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ಮಾಧ್ಯಮ ಮುಖಾಂತರ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ.
ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತೊಂದು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಏನಂದರೆ ಇವತ್ತು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಬಹುಜನ್ ಸಮಾಜ ಪಕ್ಷದಿಂದ ಆಯ್ಕೆಯಾಗಿರ್ತಕ್ಕಂಥ ಸನ್ಮಾನ್ಯ ಚಿನ್ನಪ್ಪ ಚಿಕ್ಕಹಾಗಡೆ ಅವರು ಇವತ್ತು ಪತ್ರಿಕಾಗೋಷ್ಠಿ ಕರೆದರೆ, ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ನೆಚ್ಚಿನ ಪತ್ರಿಕಾ ಬಂಧುಗಳೇ, ನನ್ನ ಪಕ್ಷದ ಎಲ್ಲ ರಾಜ್ಯ, ಜಿಲ್ಲಾ ಮತ್ತು ತಾಲೂಕು ಅಂತ ಎಲ್ಲ ಪದಾಧಿಕಾರಿ ಬಂಧುಗಳೇ, ಏನಿವತ್ತು ಚುನಾವಣೆ ಬರ್ತವೆ ಹೋಗ್ತವೆ, ಬಟ್ ಚುನಾವಣೆ ಬಂದಾಗ ಜನಗಳ ಬದುಕನ್ನ ಬದಲಾವಣೆ ಮಾಡಬೇಕು. ಅದು ಆಗ್ತಾ ಇಲ್ಲ ಪರಿಸ್ಥಿತಿ. ಯಾಕೆಂದರೆ ಈಗ ಚುನಾವಣೆಯಲ್ಲಿ ಏನು ಈ ಕಾಂಗ್ರೆಸ್ BJP ಇರ್ಬೋದು, ಅವ್ರು ಬರೀ ಕೇವಲ ಆಸೆ ಆಮಿಷ, ಬರೀ ಉಡುಗೊರೆಗಳಿಂದ ಓಟ್ ತೊಗೊಂಡು ಹೋಗ್ತಾ ಇದ್ದಾರೆ. ಬಟ್ ನಿಜವಾದಂಥ ಜನಗಳಿಗೆ ಅನುಕೂಲ ಆಗುವಂಥದ್ದು, ಬಟ್ ಪ್ರಜೆಗಳಿಗೆ ಅನುಕೂಲ ಆಗುವಂಥ ಯಾವುದೇ ರೀತಿ ಕಾನೂನಾಗಲಿ ಯಾವುದೇ ರೀತಿ ಇದಾಗಲಿ ಮಾಡ್ತಾ ಇಲ್ಲ ಅವರು. ಇವತ್ತು 65 ವರ್ಷ ದೇಶ ಆಳದಂಥ ಕಾಂಗ್ರೆಸ್ ಅವರು ಈ ಉಡುಗೊರೆ ಎಲ್ಲ ಕೊಟ್ಟು ಓಟ್ ಹಾಕ್ಸ್ಕೊಂಡು ಗೆಲ್ಲುವಂಥ ಪರಿಸ್ಥಿತಿ ಇರಲಿಲ್ಲ. ಆದರೆ ಇವತ್ತು ಉಡುಗೊರೆ ಕೊಟ್ಟು ಓಟ್ ಹಾಕ್ಸ್ಕೊಂಡ ಕಾರಣ ಏನು? ಅವ್ರು ಮಾಡಿರ್ತಕ್ಕಂಥ ಆಡಳಿತ ವ್ಯವಸ್ಥೆ ಇರಲಿಲ್ಲ ಕಾರಣಕ್ಕೋಸ್ಕರ ಉಡುಗೊರೆ ಕೊಡ್ತಾ ಇದ್ದಾರೆ. ಇವತ್ತು ಇನ್ನೊಂದು BJP ಅವರು ಕೇಂದ್ರದಲ್ಲಿ ಆಶ್ವಾಸನೆ ಕೊಟ್ಟು 2 ಲಕ್ಷ ಉದ್ಯೋಗ 2 ಕೋಟಿ ಉದ್ಯೋಗ ಕೊಡ್ತೀವಿ, ಸ್ವಿಸ್ ಬ್ಯಾಂಕಿನ ಹಣ ತರ್ತೀವಿ ಅಂತ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದವರು ಇವತ್ತು ಯಾವುದೇ ಕೆಲಸ ಒಂದು ನೆರವೇರಿಸಿಲ್ಲ. ಬರೀ ಕೇವಲ ಮಾತುಕತೆಯಲ್ಲಿ ನಡೀತಾ ಇದೆ. ಇವತ್ತು ದೇಶದ ಪ್ರಧಾನಿಯವರು ಇದುವರೆಗೂ ಒಂದು ಪ್ರೆಸ್ ಮೀಟ್ ಕರೆದು ಇಂಥದ್ದು ಮಾಡಿದೆ ಅಂತ ಕೆಲಸ ಎಲ್ಲೂ ಹೇಳ್ತಾ ಇಲ್ಲ. ಇವತ್ತು ಕರ್ನಾಟಕಕ್ಕೆ ಹತ್ತಾರು ಸರಿ ಬಂದೋದ್ರು ಏನು ಉಪಯೋಗ ಬಂತು? ಆದರೆ ಇವತ್ತು ಅವರು ಕೇವಲ ಅವ್ರ ರಾಜಕೀಯ ಅಧಿಕಾರಕ್ಕೋಸ್ಕರ ಅವರು ಬರೀ ಜನಗಳನ್ನ, ಮತದಾರನ, ಪ್ರಜೆಗಳನ್ನ ದಿಕ್ತಪ್ಪಿಸಿ ಓಟ್ ತಗೊಂಡು ಹೋಗ್ತಿದ್ರೆ ವಿನಃ ಜನಗಳ ಪರವಾಗಿ, ಇಲ್ಲಿರ್ತಕ್ಕಂಥ ತಳಮಟ್ಟರು, ಬಡವ್ರ ಪರವಾಗಿ, ಹಿಂದುಳಿದವ್ರ ಪರವಾಗಿ, ಮುಸ್ಲಿಂ ಪರವಾಗಿ ಮಾಡುವಂಥ ಸರ್ಕಾರ ಯಾವುದೂ ಇಲ್ಲ. ಇವತ್ತು ಪ್ರಧಾನಮಂತ್ರಿಯವರು ಇಷ್ಟೆಲ್ಲ ಕೊಡುಗೆ ಕೊಟ್ಟು ಇವತ್ತು ಅಲ್ಲಿರ್ತಕ್ಕಂಥ BJP ಸರ್ಕಾರ ಸಂವಿಧಾನ ಮೇಲೆ ಆಣೆ ಮಾಡಿ, ನಾವು ಸಂವಿಧಾನ ಮೇಲೆ ಆಣೆ ಮಾಡಿ ಅಂತ ಅಧಿಕಾರ ತಗೊಳ್ತಾರೆ. ಆದರೆ ಇವತ್ತು ಸಂವಿಧಾನನೇ ಬದಲಾವಣೆ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಇದು ಸಂವಿಧಾನ ಬದಲಾವಣೆ ದೇಶಕ್ಕೆ ಮಾರಕ, ಇದು ದೇಶಕ್ಕೆ ಒಳ್ಳೇದಲ್ಲ. ಯಾಕೆಂದರೆ ಇವತ್ತು ದೇಶ ಸಂವಿಧಾನ ಮೇಲೆ ನಿಂತಿದೆ. ಇದಿರ್ತಕ್ಕಂಥ ತಳಮಟ್ಟದಿಂದ ಹಿಡಿದು ಮೇಲ್ಮಟ್ಟದವರೆಗೂ ಎಲ್ಲ ಕಷ್ಟಕ್ಕೂ ಸಂವಿಧಾನದಲ್ಲಿದೆ. ಅದನ್ನು ಬದಲಾವಣೆ ಮಾಡ್ಬೇಕಂತ ಹೊಟ್ಟಿರ್ತಕ್ಕಂಥ BJP ಅವ್ರಿಗೆ ಮತ್ತೆ ಓಟ್ ಕೊಟ್ಟರೆ ದೇಶ ಬಡವರು ಉದ್ಧಾರ ಆಗ್ತಾರೋ, ಹಿಂದುಳಿದ ಜನ ಉಳ್ಕೊಳ್ಳೋಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಅದು ನೆಕ್ಸ್ಟ್ ಕಾಂಗ್ರೆಸ್ನವರು ಈ ವ್ಯವಸ್ಥೆ ಇದೆ. ಆಮೇಲೆ ಜೊತೆಗೆ ಕಾಂಗ್ರೆಸ್ನವ್ರು ಮಾಡಿರ್ತಕ್ಕಂಥ ವ್ಯವಸ್ಥೆ ಏನಂದರೆ, ಈಗ ಇವರು ಉಡುಗೊರೆ ಕೊಟ್ಟರು ಬೇಡ ಅಂತ ಹೇಳಲ್ಲ, ಆದರೆ SC ST ಫಂಡನ್ನ ಅದಕ್ಕೆ ಯಾಕೆ ಬಳಸಿದ್ರು ಅಲ್ವಾ? ಇವರು ಸಿದ್ದರಾಮಯ್ಯ ಹೇಳ್ತಾರೆ ನಾವು ದಲಿತರ ಪರವಾಗಿದ್ದೀವಿ ಅಂತ ಹೇಳ್ತಾರೆ. ಆದರೆ ದಲಿತ ಪರವಾಗಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳೇ SC ST ಫಂಡ್ನ ಬೇರೆ ಯಾಕೆ ಬಳಸಿದ್ರಿ? ಬಟ್ SC ST ಜನ ಅದನ್ನ ಫಲಾನುಭವಿಗಳು ಯಾರು ತಗೊಳ್ಳೋಕೆ ಯಾರು ಇಲ್ವಾ?
1 ಕೋಟಿ 10 ಲಕ್ಷ ಜನ ಇದ್ದಾರೆ. ಇವತ್ತು ನೀವು ಜನಸಂಖ್ಯೆಯನ್ನ ಬಿಡುಗಡೆ, ಜನಗಣತಿ ಬಿಡುಗಡೆ ಅಂತ ಕೇಳ್ತಾರೆ, ಮಾಡ್ತಲ್ಲ. ಯಾಕೆ ಮಾಡ್ತಲ್ಲ ನೀವು? ಇದು ಮಾಡಿದ್ರೆ ಅವ್ರ ಜಾತಿ ಎಷ್ಟಂತ ಗೊತ್ತಾಗ್ತದೆ. ಆ ದೃಷ್ಟಿಯಿಂದ ಈ ಕೆಲಸ ನೀವು ಮಾಡಬೇಕು. ಜೊತೆಗೆ ಇವತ್ತು ನಮ್ಮ ಬಹುಜನ್ ಸಮಾಜ ಪಕ್ಷ ಇವತ್ತು ಬಡವರ ಪರವಾಗಿ, ಹಿಂದುಳಿದವ್ರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ಏಕೈಕ ಪಕ್ಷ ಬಹುಜನ್ ಸಮಾಜ ಪಕ್ಷ. ಇವರೆಲ್ಲ ಉಡುಗೊರೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಆದರೆ ಬಹುಜನ್ ಸಮಾಜ ಪಕ್ಷ ಯಾವುದೇ ರೀತಿ ಪ್ರಣಾಳಿಕೆ, ನಮ್ಮ ಸಂವಿಧಾನ ಜಾರಿ ಮಾಡಿದೆ ನಮ್ಮ ಪ್ರಣಾಳಿಕೆ. ಈ ವಿಚಾರನ ಯಾವುದೇ ಪಕ್ಷ ಸಂವಿಧಾನ ಜಾರಿ ಮಾಡ್ತೀವಿ ಅಂತ ಹೇಳಲ್ಲ. ಆದರೆ ಬಹುಜನ್ ಸಮಾಜ ಪಕ್ಷ ಇವತ್ತು ನಾವು ಸಂವಿಧಾನ ಜಾರಿ ಮಾಡ್ತೇವೆ ರಾಷ್ಟ್ರದಂತ ಹೇಳ್ತಾ ಇದ್ದೀವಿ. ಅದಕ್ಕೋಸ್ಕರ ಇರ್ತಕ್ಕಂಥ ಪಕ್ಷ ಬಹುಜನ್ ಸಮಾಜ ಪಕ್ಷ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸನ್ನು ನನಸು ಮಾಡಕ್ಕೆ ಹೊರಟಿರ್ತಕ್ಕಂಥ ಪಕ್ಷ ಇವತ್ತು. ಕಾನ್ಸಿರಾಮ್ ಸಾಹೇಬ್ರ ಕಟ್ಟಿ ಇವತ್ತು ಹತ್ತಾರು ಲಕ್ಷಾಂತರ ಯುವಕರು ಬಹುಜನ್ ಸಮಾಜ ಪಕ್ಷನ ಇವತ್ತು ನಡೆಸ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಕೇಡರ್ ಬೇಸ್ ಪಾರ್ಟಿ. ಆ ದೃಷ್ಟಿನ ಇವತ್ತು ದಯಮಾಡಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಎಲ್ಲ ಮತದಾರ ಬಂಧುಗಳಿಗೆ ಕೇಳ್ಕೊಳ್ಳೋದಂದ್ರೆ, ನಾವು ಕಾಂಗ್ರೆಸ್ ಓಟ್ ಹಾಕ್ತೀರಿ, ಬಿಜೆಪಿಗೆ ಹಾಕ್ತೀರಿ, ಜೆಡಿಎಸ್ಗೆ ಎಲ್ಲ ಹಾಕ್ತೀರಿ. ಇದೊಂದು ಬಾರಿ ಬಹುಜನ್ ಸಮಾಜ ಪಕ್ಷಕ್ಕೆ ಒಂದು ಅವಕಾಶ ಮಾಡಿಕೊಟ್ಟು ನಾವು ದಯಮಾಡಿ ನಮ್ಮ ಚಿನ್ನಪ್ಪ ಚಿಕ್ಕಹಾಗಡೆ ಆನೆ ಗುರ್ತು ಓಟ್ ಮಾಡ್ಕೊಂತ ಎಲ್ಲರೂ ಕೇಳ್ಕೊತಾ ಇದ್ದೀವಿ. ಜೈ ಭೀಮ್.